ಇದು ರಾಗಿ ಹಸಿ ಹಿಟ್ಟು ಮನೆಯಲ್ಲಿ ಬಿಸಾಕಕ್ಕೆ ಕೊಟ್ಟಿದ್ರು. ನಾನು ಬಂದು ಇದರಲ್ಲಿ ಮೀನು ಹಿಡಿತಾ ಇದ್ದೀನಿ ನೋಡಿ. ಮನೆಯಲ್ಲಿ ತುಂಬ ದಿವಸ ಇಟ್ಟಿದ್ರಲ್ಲ, ಆದ್ದರಿಂದ ಇದರಲ್ಲಿ ಹುಳಗಳು ಎಲ್ಲ ಬಂದ್ಬಿಟ್ಟಿದೆ. ಇದು ಮೀನಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಫ್ರೆಂಡ್ಸ್, ಇದು ಇವರು ಮಾಡಿರೋ ಬೇಟಿನ ರಿಸಲ್ಟ್. ನಾನು ಹೇಳಿಲ್ವಾ, ಒಳ್ಳೆ ಬೇಟಿದು ಕೆಲಸ ಮಾಡುತ್ತೆ.
ಎಲ್ಲ ಕಾಹಿರ ರೀ.
ಎಲ್ಲ ಮೀನು ಬದುಕಿದೆ ನೋಡಿ.
चुपके रहती देर तो ऊपर ही जुड़ा डल रहे हाथ को।
ವಾ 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 ಅಂತ ಇದೆ.
ಬುಷ್ ಕಂಪ್ನಿ ಎಸೆನ್ಸ್.
ನೋಡಿ, ಇದು ತುಂಬ ಕೆಲಸ ಮಾಡುತ್ತೆ. ಇದು ಎಸೆನ್ಸು, ಇದು ಪೈನಾಪಲ್ ಫ್ಲೇವರ್ ಎಸೆನ್ಸ್. ಎಲ್ಲರೂ ಕೇಳ್ತಾ ಇರ್ತಾರಲ್ಲ, ಅದ್ರಲ್ಲಿ ಎರಡು ಒಂದು ವೆನಿಲಾ ಬರುತ್ತೆ, ಪೈನಾಪಲ್ ಬರುತ್ತೆ, ಬನಾನಾ ಬರುತ್ತೆ, ಯಾವುದ್ಯಾವುದೋ ಫ್ಲೇವರ್ಸ್ ಬರುತ್ತೆ. ಇದೇ ಯೂಸ್ ಮಾಡಬೇಕು. ಇದು ಬುಷ್ ಕಂಪನಿ ಫ್ಲೇವರ್ ಪೈನಾಪಲ್. ಎಲ್ಲಿ ಬೇಕಂದ್ರೂ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ, ಅಮೆಝಾನ್ನಲ್ಲೂ ಸಿಗುತ್ತೆ. ಎಷ್ಟು ಇಷ್ಟು ಐಟಮ್ ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಗೆ ಯಾವ ಥರ ಮೀನು ಬೇಕು, ರಹು ಬೇಕಾ, ಕಟ್ಲಾ ಬೇಕಾ, ಮಿರ್ಗಲ್ಲು, ಎಲ್ಲ ಜಾತಿ ಮೀನು ಇದರಲ್ಲಿ ಹೊಡಿಬೋದು. ನೋಡಿ, ಇದು ರಾಗಿ ಫ್ಲೇವರು ಮಿಲ್ಲಲ್ಲಿ ಮಿಕ್ಸ್ ಮಾಡಿರೋದು. ಬಟ್ ಏನಂದರೆ ಇದು ಎಕ್ಸ್ಪೈರ್ ಆಗಿಬಿಟ್ಟಿದೆ. ಮನೆಯಲ್ಲಿ ತುಂಬ ದಿವಸ ಇಟ್ಟಿದ್ರಲ್ಲ, ಆದ್ದರಿಂದ ಇದರಲ್ಲಿ ಹುಳಗಳು ಎಲ್ಲ ಬಂದ್ಬಿಟ್ಟಿದೆ. ಇದು ಮೀನಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದು ನಮ್ಮ ಮನೆಯಲ್ಲಿ ಕೊಟ್ಟಿದ್ರು ಬಿಸಾಕಕ್ಕೆ. ಏನಕ್ಕೆ ಬಿಸಾಕೋದಪ್ಪ, ಮೀನಾದರೂ ಹಿಡಿಬೋದು ಇದರಲ್ಲಿ ಅಂತ ತೊಗೊಂಡು ಬಂದಿದ್ದೀನಿ. ಸೊ ಹೇಳ್ದಂಗೆ ಎಲ್ಲ ಐಟಮ್ ರೆಡಿ ಇದೆ, ಬೇಟು ರೆಡಿ ಇದೆ. ಇನ್ನೇನು ನೀರು ಕಲಿಸ್ಬಿಟ್ಟು ಫೀಡ್ರಿಗೆ ಅಟ್ಯಾಚ್ ಮಾಡಿ ಆಡಬೇಕು. ನಡೀರಿ ನೋಡೋಣ ಏನೇನು ಮೀನು ಬೀಳುತ್ತೆ, ಇದಕ್ಕೆ ಏನೇನು ಕ್ಯಾಚಸ್ ಆಗುತ್ತೆ ಎಲ್ಲ ತೋರಿಸ್ಕೊಡ್ತೀನಿ. ಇದು ನಮ್ಮ ಚಾನಲ್ ನೋಡ್ತಿರೋರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ಟ್ಯಾಕ್ಸ್ ಅದು
ಯಾ
ಬೇರೆ ಬೇರೆ ಹೇಳ್ಕೊ. ಇಲ್ಲಿ ಬೇಕಾದ್ರೆ ಆಡಿಸ್ಕೊ. ಬುಡ್ಗ್ಲಾಗ ಏನಕ್ಕೆ ಆಡಿಸ್ತೀವಿ ಮೀನು?
ಬುಡ್ದ್ಮೇಲೆ ಕಣ
ಬಿಡು, ಲುಚ್ ಬಿಡು.
ಕ್ಯಾ ಛೋಡ
ಹೌದ್ ಬಿಡಿ.
ಏ ಲಾವ್ ಜಿ ಹಮ್
ಇರೋಣ ಇರೋಣ, ಹೋಗ್ತಾ ಇರೋಣ.
ನೋಡ್ದ ಇಳಿತೈತೆ.
ಸೈಜ್ ಅಣ್ಣ.
नहीं ಪಕಡೋ ತುಂಬ ತುಂಬ ಪಕಡೋ ಜಿ.
ಸೈ ಸೈ ಸೈ.
नहीं मतलब बा इनो क्या करी मोलो झाड़ा पसंद मारदा नहीं सुनो।
ಅಣ್ಣ ಲೂಸ್ ಬಿಡಿ ಅಣ್ಣ.
ಅರಿ
ए आन जाबे मचे इगले हाँ ना मारदा
ಏ ಅದೇ ಹೆಂಗ ಇದು ಬಂದಿಲ್ಲ ಅಣ್ಣ ಟೈಟು.
हाँ जी हाँ जी।
नहीं ओ बलवा नहीं ला जालम लक्ष्मी से मतलब फिर गया बा गल गई है।
ಹ್ಞೂ ಗಾಯಿ
ಸೈಜ್ ಕಟ್ಲೆಗ ಸೈಜ್ ಕಟ್ಲ. ಅಯ್ಯೋ
ಹ್ಞೂ ಯಾವ ಬಂದ್ಯಾ ಚಲ್ತ್ ಅಬ್ಬಾ
ಓಚ್ ಓಚ್.
ಬಡಿ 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 ಪಕಡ ಪಕಡ.
ಹಾಂ,
ಭಾರಿ ಅದ.
ಬ್ಯಾಕ್ ಟು ಬ್ಯಾಕ್ ತೊಗೊಂಡಿದೆ ನೋಡಿ ಫ್ರೆಂಡ್ಸ್ ಇದು.
ರೋಹು
ನೋಡಿ ಫ್ರೆಂಡ್ಸ್, ಏನು ಸೈಜ್ ಇದೆ ನೋಡಿ, ಬ್ಯಾಕ್ ಟು ಬ್ಯಾಕ್ ಬಿದ್ದಿದೆ ನೋಡಿ ಹುಡುಗೆ. ಸೊ ಎಲ್ಲ ಮೀನು ತೋರಿಸ್ಕೊಟ್ಟಿದ್ದೀನಿ ನೋಡಿ. ಹಾಂ,
हाँ, निकल कीजिए।
ಎತ್ಕೋ ಎತ್ಕೋ ಎತ್ಕೋ. ಓ ಸೈಜ್ ಸೈಜ್ ನೋಡಿ, ಏನು ಸೈಜ್ ಇದೆ ಫ್ರೆಂಡ್ಸ್. ಇದು ನೋಡಿ, ಇದು ಇವರು ಮಾಡಿರೋ ಬೇಟಿನ ರಿಸಲ್ಟ್. ನಾನು ಹೇಳಿಲ್ವಾ, ಒಳ್ಳೆ ಬೇಟಿದು ಕೆಲಸ ಮಾಡುತ್ತೆ. ಸುಮಾರಾಗಿ ತೋರಿಸ್ಕೊಂಡೋದ್ರೆ ಜಾಸ್ತಿ ಆಗುತ್ತೆ. ಹಿಡಿತಾ ಇದ್ರೆ ಮೀನುಗಳು ನೀವು ಯೂಸ್ ಮಾಡ್ಬೋದು ನೋಡಿ. ಅಲ್ಲ ಅಲ್ಲ ನೋಡಿ ಫ್ರೆಂಡ್ಸ್, ಇದೆಲ್ಲ ಕ್ಯಾಚಸ್.
ऐसा रखूं।
ಹಾಂ.
ನೋಡಿ ಫ್ರೆಂಡ್, 100 ಟೈಗರು ಹೆಂಗಿದೆ ನೋಡಿ ಫ್ರೆಂಡ್. ವಿರಾಟ್ ಕೊಹ್ಲಿ 6 ಹೊಡೆದಂಗೆ ನಾವು ಇಲ್ಲಿ ಹೊಡೆದಿದ್ದೀರಿ.